S C S ಟಿಗಳಿಗೆ twenty four percent ಏನು ಹಣವನ್ನ ಮೀಸಲಿಟ್ಟಿದ್ದೀವಿ, ಅವರ ವಾದ ಏನು, ನಾವು ಗ್ಯಾರಂಟಿ ಸ್ಕೀಮಲ್ಲಿ ಕೊಟ್ಟಿದ್ದೀವಿ, ಗ್ಯಾರಂಟಿ ಸ್ಕೀಮಲ್ಲಿ twenty four percent S C ಅವರು ಇದ್ದಾರೆ, ಹಾಗಾಗಿ ಎಸ್ ಸಿ ಪಿ ಹಣವನ್ನ ಬಳಸ್ಕೊಳ್ಬಹುದು, ಸೆವೆನ್ ಸಿ ಅಲ್ಲಿ ಅದರಲ್ಲಿ ಪ್ರಾವಿಷನ್ ಇದೆ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಒಂದು ಕ್ಲಿಯರ್ ಉಲ್ಲಂಘನೆ, ಎಲ್ಲಾ ಗ್ಯಾರಂಟಿ ಸ್ಕೀಮ್ಗಳಲ್ಲೂ ಹೇಗೆ ಉಲ್ಲಂಘನೆ ಮಾಡಿದ್ದಾರೆ, ಹೇಗೆ siddaramaiah ರಾಜ್ಯದ ದಲಿತರ ದಿಕ್ಕನ್ನ ತಪ್ಪಿಸಿ ದಲಿತರ ತಟ್ಟೆಗೆ ಯಾವ ರೀತಿ ಅವರು ಕೈ ಹಾಕಿದ್ದಾರೆ ಅನ್ನೋದನ್ನ ನಾನು ಹೇಳ್ತೇನೆ. ಉದಾಹರಣೆಗೆ ಗೃಹಜ್ಯೋತಿ ಯೋಜನೆ. ಗೃಹಜ್ಯೋತಿ ಯೋಜನೆಯಲ್ಲಿ ಟೋಟಲ್ ಬಜೆಟ್ ಇರೋದು ಒಂಬತ್ತು ಸಾವಿರ ಕೋಟಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕಕ್ಕೆ. ಒಂಬತ್ತು ಸಾವಿರ ಕೋಟಿಯಲ್ಲಿ ಟ್ವೆಂಟಿ ಫೋರ್ ಪರ್ಸೆಂಟ್ ಹಣ ಅಂತ ಹೇಳಿ ಹೇಳಿದ್ರೆ ಹೆಚ್ಚು ಕಡಿಮೆ ಎರಡ್ ಸಾವಿರ ಚಿಲ್ಲರೆ ಕೋಟಿ ಬರಬೇಕಿತ್ತು. ಅವ್ರು ತಕೊಂಡಿದ್ದು ಎಷ್ಟು ಗೊತ್ತಾ? ಒಂಬತ್ತು ಸಾವಿರ ಕೋಟಿ ಗೃಹಜ್ಯೋತಿ ಯೋಜನೆಗೆ S C P T S P ಹಣವನ್ನ ಬಳಸಿದ್ದು ಐದು ಸಾವಿರದ ಇನ್ನೂರ ಎಪ್ಪತ್ತಾರು ಕೋಟಿ. ಸಿಕ್ಸ್ಟಿ ಪರ್ಸೆಂಟ್ ಬಳಸ್ಕೊಂಡ್ರು. ಇದು S C P T S P ಉಲ್ಲಂಘನೆ ಅಲ್ಲ? ಉಲ್ಲಂಘನೆ. ಆ ಮೀಟಿಂಗ್ ಅಲ್ಲಿ ಒಂದು ಅಬ್ಸರ್ವೇಷನ್ ಆಗತ್ತೆ. ಏನ್ ಅಬ್ಸರ್ವೇಷನ್ ಆಗತ್ತೆ? ಹೈ ಪವರ್ ಕಮಿಟಿಯಲ್ಲಿ ನೋಡಲ್ ಏಜೆನ್ಸಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡುತ್ತೆ, ಸಾವಿರದ ಐದುನೂರ ಅರವತ್ತಾರು ಕೋಟಿ ಫಲಾನುಭವಿಗಳ ಸಂಖ್ಯೆ ಮತ್ತು ವಿದ್ಯುತ್ ವೆಚ್ಚಕ್ಕಿಂತ ಹೆಚ್ಚಿನ ಅನುದಾನ ನೀಡಲಾಗಿದೆ, ಆದ್ದರಿಂದ ಈ ಅನುದಾನವನ್ನು ಹಿಂಪಡೆದು ಸಮಾಜ ಕಲ್ಯಾಣ ವರ್ಗಗಳ ಇಲಾಖೆಯ ಕಾರ್ಯಕ್ರಮಗಳಿಗೆ ಮರು ಹಂಚಿಕೆ ಮಾಡಲು ಕೋರಿದೆ ಅಂತ ಅಬ್ಸರ್ವೇಷನ್ ಇದು. ಯಾವಾಗ ಅಬ್ಸರ್ವೇಷನ್ ಇದು? ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಪರಿಷತ್ ಸಭೆಯಲ್ಲಿ.
ಪರಿಷತ್ ಸಭೆಯಲ್ಲಿ.
ಆ ಅಬ್ಸರ್ವೇಷನ್ ಅನ್ನ ಫಾಲೋ ಅಪ್ ಮಾಡಲಿಲ್ಲ, ಕ್ಲಿಯರ್ ಉಲ್ಲಂಘನೆ ಮಾಡಿದ್ರು. ಆ ಸಭೆಯಲ್ಲಿ ಹಾಜರಿದ್ದವರು ಪರಿಶಿಷ್ಟ ಜಾತಿಯ ಹೆಸರಿನಲ್ಲೇ ಬಹಳ ಬಲಿತ ದಲಿತರಾಗಿರುವಂತಹ ಎಚ್ ಸಿ ಮಹದೇವಪ್ಪನವರು, ಪ್ರಿಯಾಂಕ್ ಖರ್ಗೆ ಅವರು. ಅವರು ಮುಂದಿನ ಸಭೆಗೂ ಅವರೇ ಹಾಜರಾಗ್ತಾರೆ. ಯಾವಾಗ? ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಹಾಜರಾಗ್ತಾರೆ. ಪುನಃ ಅದೇ ಸ್ಕೀಮ್ ಬಂದಾಗ ಅಬ್ಸರ್ವೇಷನ್ ಏನಿರುತ್ತೆ ಗೊತ್ತಾ? ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹೋದ್ ಸಾರಿಯ ಅಬ್ಸರ್ವೇಷನ್ ಪುನರಾವರ್ತನೆ ಆಗುತ್ತೆ. ಫಲಾನುಭವಿಗಳ ಸಂಖ್ಯೆಗೆ ಅನುಗುಣವಾಗಿ ಅನುದಾನವನ್ನು ವೆಚ್ಚ ಮಾಡಬೇಕಾಗಿದೆ, ಉಳಿಕೆಯಾಗುವ ಸಾಧ್ಯತೆ ಇದೆ, ಮುಂದಿನ ನೋಡಲ್ ಏಜೆನ್ಸಿ ಸಭೆಯಲ್ಲಿ ಪರಿಶೀಲಿಸಿ ಅಗತ್ಯ ಕ್ರಮ ವಹಿಸಲಾಗುವುದು. ಇಲ್ಲಿ ಎಷ್ಟು ಕೊಟ್ಟರು?